ಹೇ ಮಹಿಳೆಯರೇ, ನಿಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡಿ ಮನೆಯಿಂದಲೇ ಹಣ ಸಂಪಾದಿಸಬೇಕು ಅಂತ ಯೋಚಿಸ್ತಿದ್ದೀರಾ? ಆದರೆ ಯಾವ ಕಂಪನಿ ನಂಬೇಕು ಅಂತ ಕನ್ಫ್ಯೂಷನ್ ಆಗ್ತಿದ್ಯಾ? ಇಂದು ನಾನು ನಿಮಗೆ ಒಂದು ಜೆನ್ಯೂನ್ ಕಂಪನಿ ಬಗ್ಗೆ ಹೇಳ್ತೇನೆ, ಯಾಶ್ ಬಿಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇದು ಮಹಿಳೆಯರಿಗೆ ಅದ್ಭುತವಾದ ಇನ್ಕಮ್ ಆಪರ್ಚುನಿಟೀಸ್ ಕೊಡುವ ಕಂಪನಿಯಾಗಿದೆ. ಯಾಶ್ ಬಿಜ್ ಎಂಬುದು ಟೂ ಥೌಸಂಡ್ ಏಯ್ಟೀನ್ರಲ್ಲಿ ಎಸ್ಟಾಬ್ಲಿಷ್ ಆದ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಯಾಗಿದೆ. ಇದು health, wellness, beauty, personal care, home care ಮತ್ತು ಆಗ್ರೋ ಪ್ರಾಡಕ್ಟ್ಸ್ಗಳಲ್ಲಿ ಸ್ಪೆಷಲೈಸ್ ಮಾಡಿದೆ. ಈ ಕಂಪನಿಯ ಮುಖ್ಯ ಹೆಡ್ಕ್ವಾರ್ಟರ್ಸ್ ಅಹಮದಾಬಾದ್, ಗುಜರಾತ್ನಲ್ಲಿದೆ ಮತ್ತು ಇದು ಈಗಾಗಲೇ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೂ ಎಕ್ಸ್ಪ್ಯಾಂಡ್ ಆಗಿದೆ. ಅತ್ಯಂತ ಮುಖ್ಯವಾದ ವಿಷಯ ಏನೆಂದ್ರೆ, ಇವರ ಎಲ್ಲ ಪ್ರಾಡಕ್ಟ್ಸ್ ಜಿಎಂಪಿ ಸರ್ಟಿಫೈಡ್ ಆಗಿವೆ, ಅಂದ್ರೆ ಕ್ವಾಲಿಟಿ ಗ್ಯಾರಂಟಿ ಇದೆ. ಈಗ ಮುಖ್ಯ ಪ್ರಶ್ನೆ, ಇನ್ಕಮ್ ಪೊಟೆನ್ಷಿಯಲ್ ಎಷ್ಟು? ಯಾಶ್ ಬಿಜ್ನಲ್ಲಿ ನೀವು ಡೈಲಿ ಒಂದು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಅರ್ನ್ ಮಾಡಬಹುದು. ಇದು ಕೇವಲ ಪ್ರಾಮಿಸ್ ಅಲ್ಲ, ಇದು ರಿಯಾಲಿಟಿ ಆಗಿದೆ. ಕಂಪನಿಯ ಬಿಸ್ನೆಸ್ ಪ್ಲಾನ್ ಅನುಸಾರ ನೀವು ಮೂರು ಟೈಪ್ಸ್ ಆದ ಇನ್ಕಮ್ ಅರ್ನ್ ಮಾಡಬಹುದು: ಮ್ಯಾಚಿಂಗ್ ಇನ್ಕಮ್ ವೀಕ್ಲಿ ಬೇಸಿಸ್ನಲ್ಲಿ, ರಾಯಲ್ಟಿ ಇನ್ಕಮ್ ಮಂತ್ಲಿ ಬೇಸಿಸ್ನಲ್ಲಿ ಮತ್ತು ಜನರೇಷನ್ ಇನ್ಕಮ್ ಮಂತ್ಲಿ ಬೇಸಿಸ್ನಲ್ಲಿ. ಇದಲ್ಲದೆ ರೀಟೇಲ್ ಪ್ರಾಫಿಟ್ ಕೂಡ ಟೆನ್ನಿಂದ ಟ್ವೆಂಟಿ ಪರ್ಸೆಂಟ್ವರೆಗೆ ಸಿಗುತ್ತದೆ. ಮಹಿಳೆಯರಿಗೆ ಈ ಕಂಪನಿ ಏಕೆ ಪರ್ಫೆಕ್ಟ್ ಚಾಯ್ಸ್ ಆಗಿದೆ ಅಂತ ನೋಡೋಣ. ಮೊದಲನೇದಾಗಿ, ರಿಜಿಸ್ಟ್ರೇಷನ್ ಕಂಪ್ಲೀಟ್ಲಿ ಫ್ರೀ ಆಗಿದೆ, ಯಾವುದೇ ಜಾಯ್ನಿಂಗ್ ಫೀ ಇಲ್ಲ. ಎರಡನೇದಾಗಿ, ಇದು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಆಗಿದೆ. ಅಂದ್ರೆ ನೀವು ಮನೆ ಕೆಲಸ ನೋಡ್ಕೊಂಡು, ಮಕ್ಕಳನ್ನು ನೋಡ್ಕೊಂಡು ಅದೇ ಸಮಯದಲ್ಲಿ ಈ ಬಿಸ್ನೆಸ್ ಮಾಡಬಹುದು. ಮೂರನೇದಾಗಿ, ಬ್ಯೂಟಿ ಮತ್ತು ಪರ್ಸನಲ್ ಕೇರ್ ಪ್ರಾಡಕ್ಟ್ಸ್ ಮಾರಾಟ ಮಾಡುವುದು ಮಹಿಳೆಯರಿಗೆ ನ್ಯಾಚುರಲ್ ಆಗಿ ಬರುತ್ತದೆ, ಏಕೆಂದ್ರೆ ನಾವೇ ಈ ಪ್ರಾಡಕ್ಟ್ಸ್ ಬಳಸ್ತೇವೆ ಮತ್ತು ಅವುಗಳ ಕ್ವಾಲಿಟಿ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತೇವೆ. ಯಾಶ್ ಬಿಜ್ನ ರೆಪ್ಯುಟೇಷನ್ ಬಗ್ಗೆ ಮಾತನಾಡೋಣ. ಈ ಕಂಪನಿ ಏಯ್ಟ್ ಇಯರ್ಸ್ ಇಂದ ಮಾರ್ಕೆಟ್ನಲ್ಲಿದ್ದು ಮತ್ತು ಕನ್ಸಿಸ್ಟೆಂಟ್ ಆಗಿ ಗ್ರೋ ಆಗ್ತಾ ಇದೆ. ಇವರ ಡಿಸ್ಟ್ರಿಬ್ಯೂಟರ್ಸ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡ್ ಆಗಿದ್ದಾರೆ ಎಂದು ರಿಪೋರ್ಟ್ಸ್ ಹೇಳುತ್ತವೆ. ಕಂಪನಿಯ ಗ್ರೋತ್ ರೇಟ್ ಅದರ ಕ್ವಾಲಿಟಿ, ಮಾರ್ಕೆಟಿಂಗ್ ಪ್ಲಾನ್ ಮತ್ತು ಮ್ಯಾನೇಜ್ಮೆಂಟ್ ಬಗ್ಗೆ ಮಾತನಾಡುತ್ತದೆ. ಇದಲ್ಲದೆ ಯಾಶ್ ಬಿಜ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ತೆಗೆದುಕೊಳ್ಳುತ್ತದೆ. ಎಚ್ಐವಿ ಏಡ್ಸ್ ಅವೇರ್ನೆಸ್ ಕ್ಯಾಂಪೇನ್ಸ್ ನಡೆಸುತ್ತದೆ, ಎಜುಕೇಷನಲ್ ಪ್ರೋಗ್ರಾಮ್ಸ್ ಮತ್ತು ಆರ್ಫನ್ ಹೋಮ್ ಇನಿಷಿಯೇಟಿವ್ಸ್ ಪ್ಲಾನ್ ಮಾಡ್ತಾ ಇದೆ. ಈ ಕಂಪನಿಯ ಕಾಂಪನ್ಸೇಷನ್ ಪ್ಲಾನ್ ಅತ್ಯಂತ ಆಕರ್ಷಕವಾಗಿದೆ. ವೀಕ್ಲಿ ಪೇಔಟ್ ಸಿಸ್ಟಮ್ ಇದೆ. ಅಂದ್ರೆ ನೀವು ಕೆಲಸ ಮಾಡಿದ ಮೇಲೆ ಕಾಯಬೇಕಾಗಿಲ್ಲ, ಪ್ರತಿ ವಾರ ನಿಮ್ಮ ಅರ್ನಿಂಗ್ಸ್ ಸಿಗ್ತಾವೆ. ಹೌದು, five percent T D S, five percent service tax ಮತ್ತು ಫೈವ್ ಪರ್ಸೆಂಟ್ ವಾಲೆಟ್ಗೆ ಆಡ್ ಆಗ್ತದೆ. ಆದ್ರೆ ಇದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಆಗಿದೆ ಎಲ್ಲಾ ಲೆಜಿಟಿಮೇಟ್ ಕಂಪನಿಗಳಲ್ಲಿ.
ಮಹಿಳೆಯರಿಗೆ ಇನ್ನೊಂದು ಪ್ರಯೋಜನ ಏನಂದ್ರೆ, ಯಶ್ ಬಿಜ್ನಲ್ಲಿ ಟೀಮ್ ಬಿಲ್ಡಿಂಗ್ ಮಾಡುವುದು ಈಸಿಯಾಗಿದೆ. ನೀವು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೆ ಪ್ರಾಡಕ್ಟ್ಸ್ ರೆಕಮೆಂಡ್ ಮಾಡಬಹುದು. ಅವರು ಸ್ಯಾಟಿಸ್ಫೈಡ್ ಆದ್ರೆ ಅವರು ಕೂಡ ಬಿಸ್ನೆಸ್ ಜಾಯಿನ್ ಆಗಬಹುದು. ಈ ರೀತಿ ನಿಮ್ಮ ನೆಟ್ವರ್ಕ್ ಗ್ರೋ ಆಗ್ತಾ ಹೋಗ್ತದೆ ಮತ್ತು ನಿಮ್ಮ ಇನ್ಕಮ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಕಂಪನಿಯಲ್ಲಿ ಡಿಫ್ರೆಂಟ್ ಲೆವೆಲ್ಸ್ ಇವೆ: ಸಿಲ್ವರ್, ಗೋಲ್ಡ್, ಪ್ಲಾಟಿನಂ, ಡೈಮಂಡ್. ನಿಮ್ಮ ಪರ್ಫಾರ್ಮೆನ್ಸ್ ಅನುಸಾರ ನೀವು ಈ ಲೆವೆಲ್ಸ್ ಅಚೀವ್ ಮಾಡಬಹುದು. ಹೈಯರ್ ಲೆವೆಲ್ಗೆ ಹೋದಷ್ಟು ಹೆಚ್ಚು ಬೆನಿಫಿಟ್ಸ್ ಮತ್ತು ಇನ್ಕಮ್ ಸಿಗ್ತದೆ. ಡೈಮಂಡ್ ಲೆವೆಲ್ ಅಚೀವರ್ಸ್ಗೆ ಸ್ಪೆಷಲ್ ರಾಯಲ್ಟಿ ಇನ್ಸೆಂಟಿವ್ ಕೂಡ ಇದೆ. ಅಲ್ಲಿ ಕಂಪನಿಯ ಮಂತ್ಲಿ ಟರ್ನ್ಓವರ್ನ ತ್ರೀ ಪರ್ಸೆಂಟ್ ಅನ್ನು ಈಕ್ವಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಆದ್ರೆ ಎಚ್ಚರಿಕೆ, ಯಾವುದೇ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಹಾರ್ಡ್ ವರ್ಕ್, ಡೆಡಿಕೇಶನ್ ಮತ್ತು ಪೇಷನ್ಸ್ ಬೇಕು. ಯಶ್ಬಿಸ್ ಕೂಡ ಓವರ್ನೈಟ್ ಸಕ್ಸಸ್ ಕೊಡುವುದಿಲ್ಲ. ನೀವು ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕ್ಬೇಕು, ಪ್ರಾಡಕ್ಟ್ಸ್ ಬಗ್ಗೆ ಚೆನ್ನಾಗಿ ಲರ್ನ್ ಮಾಡಬೇಕು ಮತ್ತು ನಿಮ್ಮ ಟೀಮ್ಗೆ ಪ್ರಾಪರ್ ಟ್ರೈನಿಂಗ್ ಕೊಡಬೇಕು. ಕೊನೆಗೆ, ಯಶ್ ಬಿಸ್ ಮಹಿಳೆಯರಿಗೆ ಜೆನ್ಯುವಿನ್ ಆಪರ್ಚುನಿಟಿ ಕೊಡುವ ಕಂಪನಿ ಎಂದು ಹೇಳಬಹುದು. ಇದರ ಏಟ್ ಇಯರ್ಸ್ ಆದ track record, G M P certified products, attractive compensation plan ಮತ್ತು ವುಮೆನ್ ಎಂಪವರ್ಮೆಂಟ್ ಫೋಕಸ್ ಇವೆಲ್ಲವೂ ಇದನ್ನು ಟ್ರಸ್ಟ್ ವರ್ದಿ ಚಾಯ್ಸ್ ಮಾಡ್ತದೆ. ಆದ್ರೆ ಯಾವುದೇ ಡಿಸಿಷನ್ ತೆಗೆದುಕೊಳ್ಳುವ ಮೊದಲು ಪ್ರಾಪರ್ ರಿಸರ್ಚ್ ಮಾಡಿ, ಕಂಪನಿ ರೆಪ್ರೆಸೆಂಟೇಟಿವ್ಸ್ ಜೊತೆ ಮಾತನಾಡಿ ಮತ್ತು ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ ಕನ್ಸಿಡರ್ ಮಾಡಿ. ರಿಮೆಂಬರ್, ಸಕ್ಸೆಸ್ ಯಾವುದೇ ಬಿಸ್ನೆಸ್ನಲ್ಲಿ ಗ್ಯಾರಂಟೀಡ್ ಅಲ್ಲ. ಆದ್ರೆ ರೈಟ್ ಅಪ್ರೋಚ್ ಮತ್ತು ಹಾರ್ಡ್ ವರ್ಕ್ ಇದ್ರೆ ಯಶ್ಬೀಸ್ ಡೆಫಿನೆಟ್ಲಿ ನಿಮ್ಗೆ ಗುಡ್ ಇನ್ಕಮ್ ಆಪರ್ಚುನಿಟಿ ಕೊಡಬಹುದು.